Welcome back. ರಾಜ್ಯದಲ್ಲಿರ್ತಕ್ಕಂಥ ಮೂರು ಪಕ್ಷಗಳಲ್ಲೂ ಕೂಡ ಬದಲಾವಣೆಯ ಬಿರುಗಾಳಿ ಬೀಸ್ತಾ ಇದೆ. congress, bjp ಹಾಗೆ jds ದೊಡ್ಡ ಬೆಳವಣಿಗೆ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ರಾಜ್ಯದ ಮೂರೂ ಪಕ್ಷಗಳಲ್ಲೂ ಕೂಡ ಬದಲಾವಣೆಯ ಬಿರುಗಾಳಿ ಬೀಸಿದೆ. congress, bjp, jds ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಇನ್ನ ಮೂರು ಪಕ್ಷಗಳಲ್ಲಿಯೂ ಕೂಡ ರಾಜ್ಯಾಧ್ಯಕ್ಷರದ್ದೇ ಚರ್ಚೆ ಶುರುವಾಗಿರುವಂಥದ್ದು. ಶೀಘ್ರ ರಾಜ್ಯ bjp ರಾಜ್ಯಾಧ್ಯಕ್ಷರ ಬದಲಾವಣೆ ಫಿಕ್ಸ್ ಆಗುತ್ತಾ ಎನ್ನುವಂತಹ ಕುತೂಹಲ ಮೂಡಿರುವಂಥದ್ದು. ನೋಡಿ, ರಾಜ್ಯ bjpಗೆ ಹೊಸ ಅಧ್ಯಕ್ಷರನ್ನ ಘೋಷಣೆ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ. ಇನ್ನ ಲಿಂಗಾಯತ ಸಮುದಾಯದವರಿಗೆ ಅಧ್ಯಕ್ಷ ಪಟ್ಟ ಫಿಕ್ಸ್ ಆಗುತ್ತಾ ರಾಜ್ಯ bjpಯಲ್ಲಿ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಇನ್ನ ಮತ್ತೊಂದೆಡೆ jds ರಾಜ್ಯಾಧ್ಯಕ್ಷರ ಆಯ್ಕೆಯ ಸರ್ಕಸ್ ಕೂಡ ಶುರುವಾಗಿದೆ. ಆ ಒಂದು ಸರ್ಕಸ್ನಲ್ಲಿ jds ಸಾರಥಿಯಾಗಿ ನಿಖಿಲ್ ಅವರು ಆ ಒಂದು ಸ್ಥಾನವನ್ನ ಸ್ವೀಕಾರ ಮಾಡ್ತಾರಾ? ಇನ್ನ ರಾಜ್ಯ ಪ್ರವಾಸದ ಬಳಿಕ jds ಸಾರಥಿಯಾಗಿ ನಿಖಿಲ್ ಆಯ್ಕೆ ಆಗ್ತಾರಾ ಎನ್ನುವಂತಹ ಪ್ರಶ್ನೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಮೂರೂ ಪಕ್ಷಗಳಲ್ಲಿಯೂ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆಯ ಒಂದು ಚರ್ಚೆಗಳು ಮುನ್ನಡೆಗೆ ಬಂದಿರುವಂಥದ್ದು. ಈಗ ಬಹುತೇಕವಾಗಿ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಮಹತ್ವದ ಬೆಳವಣಿಗೆ ಆಗ್ಬೇಕಾಗಿರುವಂಥದ್ದು bjpಯಲ್ಲಿ. ಯಾಕಂದ್ರೆ bjpಯ ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರ ಒಂದು ಸ್ಥಾನ ಏನಿದೆ, ರಾಜ್ಯಾಧ್ಯಕ್ಷರ ಸ್ಥಾನ ನಿಜಕ್ಕೂ ಕೂಡ ಬದಲಾವಣೆ ಆಗ್ಲೇಬೇಕು ಅಂತ ರೆಬೆಲ್ ಶಾಸಕರು ಏನಿದ್ದಾರೆ, ಯತ್ನಾಳ್ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಇವರೆಲ್ಲರೂ ಕೂಡ ಒತ್ತಾಯವನ್ನು ಮಾಡ್ತಾ ಇರುವಂಥದ್ದು ಇದೇ ವಿಚಾರವಾಗಿ. ಅಂದ್ರೆ ರಾಜ್ಯಾಧ್ಯಕ್ಷರನ್ನ ಮಾಡಿರೋ ವಿಚಾರವಾಗಿ ಅವರು ರೆಬೆಲ್ ಶಾಸಕರಾಗಿ ಬದಲಾಗಿದ್ದು, ಇನ್ನ ಪಕ್ಷ ಸಂಘಟನೆಗೂ ಕೂಡ ಮುಂದಾಗಿದ್ದು ಅಂತಾನೆ ಹೇಳ್ಬೋದು. ಇನ್ನ ಬಣಬಡಿದಾಟ ಕೂಡ ಶುರುವಾಗಿದ್ದು ಅಲ್ಲೇ ಅಂತಾನೆ ಹೇಳ್ಬೋದು. ಇನ್ನ ಉಚ್ಚಾಟಿತ ಶಾಸಕ, bjpಯಿಂದ 6 ವರ್ಷಗಳ ಕಾಲ ಉಚ್ಚಾಟಿತ ಶಾಸಕರಾದಂತಹ ಯತ್ನಾಳ್ ಅವರು ಕೂಡ ಇದೇ ವಿಚಾರವಾಗಿ ಹಲವು ಮಾಹಿತಿಗಳನ್ನ ಕೂಡ ನೀಡಿದ್ರು, ಹಾಗೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಇನ್ನ ಅದರಂತೆಯೇ ಕಾಂಗ್ರೆಸ್ನಲ್ಲಿಯೂ ಕೂಡ ಅಧ್ಯಕ್ಷ ಪಟ್ಟದ ಮೇಲೆ ಹಲವರ ಕಣ್ಣಿಟ್ಟಿರುವಂಥದ್ದು. ಕೆಪಿಸಿಸಿ ಸಾರಥ್ಯವನ್ನ ವಹಿಸಿಕೊಳ್ಳೋಕೆ ಕಾಂಗ್ರೆಸ್ನಲ್ಲೂ ಕೂಡ ಪೈಪೋಟಿ ಶುರುವಾಗಿದೆ. ಇನ್ನ ಈ ಒಂದು ರೇಸ್ನಲ್ಲಿ ಸತೀಶ್ ಜಾರಕಿಹೊಳಿ ಅವರು, ಕೆಎನ್ ರಾಜಣ್ಣ ಅವರು ಕಂಡು ಬರ್ತಾ ಇದ್ದಾರೆ. ಇನ್ನ ಲಿಂಗಾಯತ ಮತ್ತು ಒಕ್ಕಲಿಗ ಅಹಿಂದ ನಾಯಕರ ಮಧ್ಯೆ ಫೈಟ್ ಕೂಡ ಶುರುವಾಗಿದೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ. ಇನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಯಾರಿಗೆ ಸಿಗುತ್ತೆ ಅನ್ನೋದು ಒಂದು ಸಸ್ಪೆನ್ಸ್ ಆಗಿರುವಂಥದ್ದು. ಮುಂದಿನ ಚುನಾವಣೆಯನ್ನ ಪರಿಗಣನೆ ಮಾಡಿ ಅಧ್ಯಕ್ಷರ ನೇಮಕವನ್ನ ಮಾಡ್ತಾರೆ ಅಥವಾ ಸತೀಶ್ ಜಾರಕಿಹೊಳಿ, ಕೆಎನ್ ರಾಜಣ್ಣ ತುಂಬಾ ಅನುಭವಿ ಶಾಸಕರು ಅಂತಾನೆ ಹೇಳ್ಬೋದು, ಕೆಎನ್ ರಾಜಣ್ಣ ಹಿರಿಯ ಶಾಸಕರು ಅಂತ ಹೇಳ್ಬೋದು. ಇನ್ನ ಅವರ ನೇಮಕ ಆಗುತ್ತಾ? ಒಟ್ಟಾರೆಯಾಗಿ ಮೂರು ಪಕ್ಷಗಳಲ್ಲಿಯೂ ಕೂಡ ರಾಜ್ಯಾಧ್ಯಕ್ಷರದ್ದೇ ಚರ್ಚೆಯಾಗ್ತಾ ಇರುವಂಥದ್ದು. ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ. ಎಸ್, ಇನ್ನ ಮೂರು ಪಕ್ಷಗಳಲ್ಲಿಯೂ ಕೂಡ ರಾಜ್ಯಾಧ್ಯಕ್ಷರದ್ದು ಚರ್ಚೆ ಆಗ್ತಾ ಇದೆ. bjp ಆಗಿರ್ಬೋದು, jds ಆಗಿರ್ಬೋದು, congress ಆಗಿರ್ಬೋದು. ಇನ್ನ ರಾಜ್ಯಾಧ್ಯಕ್ಷರ ಬದಲಾವಣೆಯ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಕಾವ್ಯ, ಖಂಡಿತ ಒಂದು ಕಡೆ ಇದು ಕಾಕತಾಳೀಯವೋ ಅಥವಾ ಸಮಯಕ್ಕೆ ಬಂದಿದೆವೋ ಪರಿಸ್ಥಿತಿ ಎಂಬುದು ಗೊತ್ತಿಲ್ಲ. ಯಾಕಂತಂದ್ರೆ ಮೂರು ಪಕ್ಷಗಳು ಈಗ ರಾಜ್ಯಾಧ್ಯಕ್ಷರ ಒಂದು ನೇಮಕಾತಿಯ ಅನಿವಾರ್ಯತೆ ಎದುರಾಗಿದೆ. ಅದರಲ್ಲೂ ಕೂಡ bjp, jds ಹಾಗೂ congress ಪಕ್ಷಗಳಿಗೆ ಅಧ್ಯಕ್ಷ ಸ್ಥಾನದ ಒಂದು ಬದಲಾವಣೆಯ ಪರಿಸ್ಥಿತಿ ಬಂದಿರೋದು ಒಂದು ಕಡೆ ಆದ್ರೆ, ಯಾರನ್ನ ಮಾಡ್ಬೇಕು, ಯಾವ ಸಮುದಾಯಕ್ಕೆ ಅಧ್ಯಕ್ಷಗಿರ ಒಂದು ಪಟ್ಟವನ್ನ ಕೊಡ್ಬೇಕು ಅನ್ನೋದು ಕೂಡ ಚರ್ಚೆಗೆ ಗ್ರಾಸ ಆಗ್ತಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ bjp, ರಾಷ್ಟ್ರೀಯ ಪಕ್ಷ bjp ಆಗಿರ್ತಕ್ಕಂಥ ಪಾರ್ಟಿಗೆ ಅದರಲ್ಲೂ ಕೂಡ BY Vijayendra ಅವರೇ ಬಹುತೇಕ ಮುಂದುವರಿತಾರೆ ಅಂತ ಒಂದು ಮಾತು ಆದ್ರೆ, ಇನ್ನೊಂದ್ ಕಡೆ ಏನು ಲಿಂಗಾಯತ ಸಮುದಾಯದಿಂದ ಅಲ್ಲದೆ ಪ್ರಮುಖವಾಗಿ ಹಿಂದುಳಿದ ಸಮುದಾಯಕ್ಕೆ ಅಧ್ಯಕ್ಷಗಿರಿ ಪಟ್ಟವನ್ನ ಕೊಡ್ಬೇಕಂತ ಒಂದಷ್ಟು ಕೂಗು bjp ಪಕ್ಷದಲ್ಲಿ ಕೂಡ ಕೇಳಿ ಬರ್ತದೆ. ಅದರಲ್ಲೂ ಕೂಡ ಸುನಿಲ್ ಕುಮಾರ್ ಅವರಾಗಿರ್ಬೋದು ಮತ್ತು ಇತರ ಹಿಂದುಳಿದ ನಾಯಕರು ಯಾರಿದ್ದಾರೆ ಅವ್ರಿಗೆ ಅಧ್ಯಕ್ಷಗಿರಿ ಪಟ್ಟವನ್ನ ಕೊಡ್ಬೇಕಂತ ಒಂದು ಪ್ರಬಲವಾದಂತ ಒಂದು ಕೂಗು bjp ಪಕ್ಷದಲ್ಲಿ ಕೇಳಿ ಬರ್ತಾ ಇದ್ರೆ, ಇನ್ನೊಂದ್ ಕಡೆ ಪ್ರಾದೇಶಿಕ ಪಕ್ಷ ಆಗಿರ್ತಕ್ಕಂಥ jds ಪಟ್ಟಿಯಲ್ಲಿ ಅದರಲ್ಲೂ ಕೂಡ ಬಹುತೇಕವಾಗಿ ಒಕ್ಕಲಿಗ ಸಮುದಾಯಕ್ಕೆ ಕೊಡುವಂತ ಎಲ್ಲಾ ಸಾಧ್ಯತೆ ಇದೆ. ಹೀಗಾಗಿ ಸದ್ಯಕ್ಕೆ ರಾಜ್ಯ ಪ್ರವಾಸದಲ್ಲಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಆ ಪಕ್ಷ ಸಂಘಟನೆ ಮಾಡಿ ಏನು 58 ದಿನಗಳ ಕಾಲ ಪಕ್ಷ ಸಂಘಟನೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಾದ ನಂತರ ಏನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ jds ರಾಜ್ಯಾಧ್ಯಕ್ಷನ ಪಟ್ಟ ಉಳಿದು ಬರಲಿದೆ ಅಂತ ಈಗಾಗಲೇ ಒಂದು ಮಾತು ಕೇಳಿ ಬರ್ತದೆ. ಬಹುತೇಕ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಒಂದು ಒಲವು ಕೂಡ ಇದೇ ರೀತಿ ಇದೆ. ಇದು jds ಪಕ್ಷದ ಒಂದು ಒಳನೋಟ.
Okay
ಆದ್ರೆ ಪ್ರಮುಖವಾಗಿ congress ಪಕ್ಷದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಬಹಳ ದಿನಗಳಿಂದ ಒಂದಷ್ಟು ಲಾಬಿ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಬೆಳಗಾವಿಯ ಸತೀಶ್ ಜಾರಕಿಹೊಳಿ ಆಗಿರ್ಬೋದು ಮತ್ತು KN Rajan ಅವರಾಗಿರ್ಬೋದು, ಇವರು ಸಾಕಷ್ಟು ಒಂದು ಲಾಬಿ ಮಾಡ್ತಾ ಇದ್ದಾರೆ.
okay Abhishek.
ಮೊನ್ನೆ ತಾನೇ ದೆಹಲಿ ಕೂಡ ಸತೀಶ್ ಜಾರಕಿಹೊಳಿ ಭೇಟಿ ಮಾಡಿ AICC ನಾಯಕರನ್ನ ಭೇಟಿಯಾಗಿ ಅಲ್ಲಿ ಕೆಪಿಸಿಸಿ ಸ್ಥಾನವನ್ನ ಕ್ಲೇಮ್ ಮಾಡಿಕೊಳ್ಳುವಂತ ಒಂದು ಕೆಲಸ ಕೂಡ ಮಾಡಿದ್ರು. ಹೀಗಾಗಿ ಬಹುತೇಕ congress ನಲ್ಲಿ ಒಕ್ಕಲಿಗ ಸ್ಥಾನ ಬಿಟ್ಟು ದಲಿತ ಸಮುದಾಯಕ್ಕೆ ಹೋಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ congress ಪಕ್ಷದಲ್ಲಿ ಸ್ಪಷ್ಟ ಆಗಿದೆ. ಒಟ್ನಲ್ಲಿ ಮೂರು ಪಕ್ಷಗಳಿಗೂ ಇದೀಗ ಅಧ್ಯಕ್ಷ ಸ್ಥಾನವನ್ನ ಬದಲಾಗುವಂತ ಒಂದು ಕಾಲ ಬಂದಿದ್ದು, ಯಾರಿಗೆ ಅಧ್ಯಕ್ಷ ಸ್ಥಾನ ಪಟ್ಟ ಉಳಿಯಲಿದೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲಕ್ಕೆ ಮೂಡಿರುವಂತದ್ದು ಕಾವ್ಯ.
Yes, thank you Abhishek.